ಈ ಸಲನೂ ಕಪ್ ನಮ್ದು. ಎರಡನೇ ಬಾರಿಗೆ ಡಬ್ಲ್ಯೂ ಪಿ ಎಲ್ ಚಾಂಪಿಯನ್ ಆದ Rcb, ಎರಡನೇ ಬಾರಿಗೆ Rcb ನಾರಿಯರ ಮುಡಿಗೆ ಕಪ್ಪು. ನಾಲ್ಕನೇ ಬಾರಿಗೆ ಫೈನಲ್ ಅಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಶಾಕ್ ಎದುರಾಗ್ಬಿಡ್ತು. ಡೆಲ್ಲಿ ಕ್ಯಾಪಿಟಲ್ಸ್ Rcb ನಡುವೆ ನಡೆದಂತ ರೋಚಕ ಪಂದ್ಯ. ಡೆಲ್ಲಿ ಕ್ಯಾಪಿಟಲ್ಸ್ ಮಣಿಸಿ ಕಪ್ಪನ್ನ ಗೆದ್ದ Rcb ನಾರಿಯರು. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಅಬ್ಬರಿಸಿದ smriti mandhana. ಫೈನಲ್ನಲ್ಲಿ ಎಂಬತ್ತೇಳು ರನ್ ಸಿಡಿಸಿದ ನಾಯಕಿ smriti mandhana. ನಾಲ್ಕನೇ ಬಾರಿಗೆ ಫೈನಲ್ ಅಲ್ಲಿ ಡೆಲ್ಲಿಗೆ ಆಘಾತ ಎದುರಾಗಿರೋದು. ಡಬ್ಲ್ಯೂ ಪಿ ಎಲ್ ಎರಡ್ ಸಾವಿರದ ಇಪ್ಪತ್ತಾರು ಫೈನಲ್ ಪಂದ್ಯದಲ್ಲಿ royal challengers bangalore ತಂಡವು ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಆರು ವಿಕೆಟ್ಗಳಿಂದ ಸೋಲಿಸಿ ಎರಡನೇ ಬಾರಿಗೆ ಟ್ರೋಫಿಗೆ ಮುತ್ತಿಟ್ಟಿದೆ. smriti mandhana ಹಾಗೂ georgia voll ಅವರ ಅಮೋಘ ಬ್ಯಾಟಿಂಗ್ ನೆರವಿನಿಂದ royal challengers bangalore ತಂಡವು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಜಯಭೇರಿಯನ್ನ ಬಾರಿಸಿದೆ. ಈ ಮುಖಾಂತರವಾಗಿ Rcb ಮತ್ತೊಮ್ಮೆ ಎರಡನೇ ಬಾರಿಗೆ ಚಾಂಪಿಯನ್ ಪಟ್ಟಕ್ಕೇರಿರೋದು. jemimah rodrigues ನೇತೃತ್ವದಲ್ಲಿ ಡೆಲ್ಲಿ ತಂಡಕ್ಕೆ ಇದು ಸತತ ನಾಲ್ಕನೇ ಫೈನಲ್ ಸೋಲಾಗಿದ್ದು, ಬೌಲಿಂಗ್ನಲ್ಲಿ ವೈಫಲ್ಯ ಕಂಡಿದ್ರಿಂದ ಮತ್ತೊಮ್ಮೆ ಪ್ರಶಸ್ತಿಯಿಂದ ವಂಚಿತವಾಯಿತು. ಸ್ಮೃತಿ ಮತ್ತು ಓಲ್ ಜೋಡಿ ನೂರ ಅರವತ್ತೈದು ರನ್ಗಳ ದಾಖಲೆಯ ಜೊತೆಯಾಟ ಆಡೋದ್ರ ಮುಖಾಂತರವಾಗಿ ಆರ್ಸಿಬಿಯ ಗೆಲುವನ್ನ ಸುಲಭಗೊಳಿಸಿದ್ರು. ಡೆಲ್ಲಿ ಕ್ಯಾಪಿಟಲ್ಸ್ ಮಣಿಸಿ ಕಪ್ಪನ್ನ ಗೆದ್ದಿರುವಂಥದ್ದು Rcb. ಎಲ್ಲ ಕಡೆಯಲ್ಲೂ ಸಂಭ್ರಮ. ಫೈನಲ್ನಲ್ಲಿ ಎಂಬತ್ತೇಳು ರನ್ ಸಿಡಿಸಿದ್ದು smriti mandhana. ಈ ಸಲಾನು ಕಪ್ ನಮ್ದು ಅನ್ನುವಂಥ ಘೋಷವಾಕ್ಯ ಮೊದಲಿಂದಲೂ ಕೂಡ ಇತ್ತು, ಈಗ ಕಪ್ ನಮ್ದಾಗಿದೆ. ಎರಡನೇ ಬಾರಿಗೆ ಡಬ್ಲ್ಯೂ ಪಿ ಎಲ್ ಚಾಂಪಿಯನ್ ಆಗಿರೋದು R C B. R C B ನಾರಿಯರ ಮುಡಿಗೆ ಈ ಒಂದು ಕಪ್. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ್ದ ಡೆಲ್ಲಿ ತಂಡಕ್ಕೆ lizelle lee ಉತ್ತಮ ಆರಂಭವನ್ನು ನೀಡ್ತಾರೆ. ಲೀ ನಿರ್ಗಮದ ನಂತರ ಕ್ರೀಸ್ಗೆ ಬಂದ ನಾಯಕಿ jemimah rodrigues ಕೇವಲ ಮೂವತ್ತೇಳು ಎಸೆತಗಳಲ್ಲಿ ಐವತ್ತೇಳು ರನ್ ಅನ್ನು ಸಿಡಿಸಿ ಇನ್ನಿಂಗ್ಸ್ಗೆ ವೇಗವನ್ನ ನೀಡ್ತಾರೆ. ಮಧ್ಯಮ ಕ್ರಮಾಂಕದಲ್ಲಿ ಲಾರಾ ಓಲ್ವಾರ್ಡ್ ಮತ್ತು ಚಿನೆಲ್ಲೆ ಹೆನ್ರಿ ಐವತ್ತೈದು ರನ್ಗಳ ಜೊತೆಯಾಟದ ಮುಖಾಂತರವಾಗಿ ಅಬ್ಬರಿಸ್ತಾರೆ. ದಕ್ಷಿಣ ಆಫ್ರಿಕಾದ ನಾಯಕಿ ಓಲ್ವಾರ್ಡ್ ಇಪ್ಪತ್ತೈದು ಎಸೆತಗಳಲ್ಲಿ ನಲವತ್ನಾಲ್ಕು ರನ್ ಗಳಿಸಿದ್ರೆ, ಚಿನೆಲ್ಲೆ ಹೆನ್ರಿ ಕೇವಲ ಹದಿನೈದು ಎಸೆತಗಳಲ್ಲಿ ಅಜೇಯ ಮೂವತ್ತೈದು ರನ್ ಚಚ್ಚಿದ್ರು. ಈ ಭರ್ಜರಿ ಬ್ಯಾಟಿಂಗ್ ನೆರವಿನಿಂದ ಡೆಲ್ಲಿ ಇನ್ನೂರ ಮೂರು ರನ್ಗಳ ಬೃಹತ್ ಮೊತ್ತವನ್ನು ದಾಖಲಿಸಿತ್ತು. ಇದು ದಾಖಲೆ ಕೂಡ, ಇಷ್ಟು ದೊಡ್ಡ ಚೇಸ್ ಇದ್ದಿದ್ದು. ಡಬ್ಲ್ಯೂ ಪಿ ಎಲ್ ಫೈನಲ್ ಅಲ್ಲಿ ಆರ್ಸಿಬಿಗೆ ರೋಚಕ ಗೆಲುವು. ಎರಡನೇ ಬಾರಿ ಡಬ್ಲ್ಯೂ ಪಿ ಎಲ್ ಕಪ್ ಗೆದ್ದು ಅಬ್ಬರಿಸಿರೋದು Rcb. ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ಗೆ ಇನ್ನೂರ ಮೂರು ರನ್ ಅನ್ನು ಗಳಿಸಿದ್ದ ಡೆಲ್ಲಿ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ನಾಲ್ಕು ರನ್ ಬಾರಿಸಿ ಚಾಂಪಿಯನ್ ಆದ Rcb. ಇತಿಹಾಸದಲ್ಲಿ ಅತಿ ದೊಡ್ಡ ರನ್ ಚೇಸ್ ಮಾಡಿರುವಂತದ್ದು Rcb. Rcb ಪರ smriti mandhana ಎಂಬತ್ತೇಳು, georgia voll ಎಪ್ಪತ್ತೊಂಬತ್ತು ರನ್ ಅನ್ನ ಸಿಡಿಸಿದ್ದಾರೆ. ಇದು ಇತಿಹಾಸದಲ್ಲೇ ಮೊದಲಂತೆ ಇಷ್ಟು ದೊಡ್ಡ ರನ್ ಚೇಸ್ ಸಿಕ್ಕಿದ್ದು.
ಇನ್ನೂರ ನಾಲ್ಕು ರನ್ಗಳ ಗುರಿ ಬೆನ್ನಟ್ಟಿದ್ದ ಬೆಂಗಳೂರು ತಂಡಕ್ಕೆ ಆರಂಭದಲ್ಲಿ ಗ್ರೇಸ್ ಹ್ಯಾರಿಸ್ ವಿಕೆಟ್ ಕಳೆದುಕೊಂಡು ಹಿನ್ನಡೆ ಆಯಿತು. ಪವರ್ ಪ್ಲೇನಲ್ಲಿ ತಂಡ ಸ್ವಲ್ಪ ಸಂಕಷ್ಟದಲ್ಲಿ ಇದ್ದಂತೆ ಕಂಡ್ರೂ smriti mandhana ಮತ್ತು georgia voll ಕ್ರೀಸ್ಗೆ ಬಂದ ನಂತರ ಪಂದ್ಯದ ಚಿತ್ರಣವೇ ಕಂಪ್ಲೀಟ್ ಆಗಿ ಬದಲಾಯಿತು. ಡೆಲ್ಲಿಯ ಯಾವುದೇ ತಂತ್ರಗಳು ಇವ್ರ ಮುಂದೆ ಕೆಲಸ ಮಾಡಲಿಲ್ಲ. georgia voll ಎಪ್ಪತ್ತೊಂಬತ್ತು ರನ್ ಗಳಿಸಿ ಔಟ್ ಆದ್ರೆ ನಾಯಕಿ smriti mandhana ಎಂಬತ್ತೇಳು ರನ್ಗಳ ಅದ್ಭುತ ಇನ್ನಿಂಗ್ಸ್ ಅನ್ನು ಆಡಿದ್ರು. ಅಂತ್ಯದಲ್ಲಿ ರಿಚಾ ಘೋಷ್ ಆರು ರನ್ ಗಳಿಸಿ ಔಟ್ ಆದಾಗ ಚೆನಿಲಾ ಹೆನ್ರಿ ಡೆಲ್ಲಿಗೆ ಸ್ವಲ್ಪ ಆಸೆ ಮೂಡಿಸಿದ್ರು. ಆದ್ರೆ ನಡಿನ್ ಡಿ ಕ್ಲರ್ಕ್ ಮತ್ತು radha yadav ಸಂಯಮದ ಆಟದಿಂದ ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. ಗೆಲುವಿನ ರನ್ ಹರಿತಾ ಇದ್ದಂತೆ rcb ಆಟಗಾರರು ಮೈದಾನಕ್ಕೆ ಧಾವಿಸಿ ಸಂಭ್ರಮ ಆಚರಿಸಿದ್ರು. ಇನ್ನೊಂದೆಡೆ ಸತತ ನಾಲ್ಕನೇ ಬಾರಿಯೂ ಫೈನಲ್ ಸೋತ ಡೆಲ್ಲಿ ಕ್ಯಾಪಿಟಲ್ಸ್ ಆಟಗಾರರು ತೀವ್ರ ನಿರಾಸೆಗೊಂಡ್ರು. ಇದವರ ಬ್ಯಾಡ್ ಲಕ್ ಯಾಕೋ ಗೊತ್ತಿಲ್ಲ, ಸತತ ನಾಲ್ಕನೇ ಬಾರಿಯೂ ಕೂಡ ಫೈನಲ್ ಅಲ್ಲಿ ಸೋತಿರೋದು ಡೆಲ್ಲಿ ಕ್ಯಾಪಿಟಲ್ಸ್.